Sir, Amit Shah ದೂರು ಕೊಟ್ಟವರಂತೆ ಸರ್. ಅಮಿತ್ ಶಾಗೆ ದೂರು ಕೊಟ್ಟಿದ್ದಾರೆ, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂತ. ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂತ ಅಮಿತ್ ಶಾ ದೂರು ಕೊಟ್ಟಿದ್ದಾರಂತೆ ಸರ್ ಬಿಜೆಪಿ ನಾಯಕರುಗಳು,
ದೂರು ಕೊಟ್ಟಿದ್ದಾರೆ ಸರ್.
ಯಾರು?
ರಾಜ್ಯ ಬಿಜೆಪಿ ನಾಯಕರು ಅಶೋಕ್, ವಿಜಯೇಂದ್ರ ಎಲ್ಲ ಡೆಲ್ಲಿಗೆ ಹೋಗಿದ್ರು.
ಕೇಂದ್ರ ಸಚಿವ ಅಮಿತ್ ಶಾ ಅವರಿಗೆ ಸರ್ ದೂರು ಕೊಟ್ಟಿದ್ದಾರೆ.
ಏನಂತ?
ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸರ್.
ಈಗ ಕಾನೂನಿನ ಸುವ್ಯವಸ್ಥೆ ಕಾಪಾಡೋದು ರಾಜ್ಯ. ಈಗ ಕೇಂದ್ರದಲ್ಲಿ ಚಳುವಳಿ, ರೈತರ ಚಳುವಳಿ ನಡೀತಲ್ಲ, ಎಷ್ಟೋ ಜನ ಸತ್ರಲ್ಲ, ಆಗ ಎಲ್ಲೋಗಿದ್ರು ಈಗ? ಮಣಿಪುರದಲ್ಲಿ ನಡೀತಲ್ಲ, ಯಾಕೆ ಮಾಡಲಿಲ್ಲ?
ಕಮ್ಯುನಲ್ ಕ್ಲಾಶ್, ಕಮ್ಯುನಲ್ ಕ್ಲಾಶ್ ಆಯ್ತು.
ಹಾಂ, ಯಾಕ್ರಿ ಮಾಡಲಿಲ್ಲ? ಬಿಜೆಪಿಯವ್ರು ಯಾಕೆ ಅಲ್ಲಿ ಮಾಡಲಿಲ್ಲ? ಇಲ್ಲಿ ಮಣಿಪುರದಲ್ಲಿ ಪ್ರೈಮ್ ಮಿನಿಸ್ಟರ್ ಹೋಗಲೇ ಇಲ್ಲ ಅಲ್ಲಿಗೆ. ನೀವು ಇದನ್ನೆಲ್ಲ ಹೇಳೋದೇ ಇಲ್ಲ, ತೋರ್ಸೋದೇ ಇಲ್ಲ ಇವನ್ನ.
ಎಲ್ಲ ಕೇಳ್ತೀವಿ ಸರ್, ನಿಮ್ಮನ್ನು ಕೇಳ್ತೀವಿ.
ಏ ಕೇಳ್ತೀರ?